ರಂಗಣ್ಣ, ರಂಗಣ್ಣ, ದೇವಸ್ಥಾನಕ್ಕೆ ಹೋಗಿ ಬರೋಣ ಬಾ. ರಂಗಣ್ಣ, ಎಲ್ಲಿದ್ಯಾ?
ಏ ಜಯ, ಯಾಕೆ ರಂಗನ್ ಕರಿತಾ ಇದ್ಯಾ?
ಏನಿಲ್ಲ ರೀ, ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು ಅದಕ್ಕೆ.
ಲೇ, ದೇವ್ರಂತ ನಿನ್ ಗಂಡ ನಾನು ನಿನ್ ಪಕ್ಕನೇ ಇರ್ಬೇಕಾದ್ರೆ ಆ ಕಲ್ಲು ದೇವ್ರನ್ನ ಯಾಕೆ ಪೂಜೆ ಮಾಡ್ಕೊ ಹೋಗ್ತ್ಯಾ?
ಹೌದ್ರಿ, ನೀವು ನನಗೆ ದೇವ್ರಾದ್ರು ನಮ್ಮಿಬ್ರಿಗೆ ದೇವ್ರು ಅಂತ ಒಬ್ಬ ಇದಾನಲ್ಲ ಮೇಲೆ, ಆ ದೇವ್ರಿಗೆ ಹಣ್ಣು ಕಾಯಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಈ ನನ್ನ ದೇವ್ರನ್ನ ಚೆನ್ನಾಗಿಟ್ಟಿರಪ್ಪ ಅಂತ ಕೇಳ್ಕೊಂಡ್ ಬರೋಣ ಅಂತ. ಏನಂದ್ರೆ ಒಂದು ಗುಟ್ಟಿನ ವಿಚಾರ
ಗುಟ್ಟ ಏನೇ ಜಯ ಅದು?
ಹೇಳಿದ್ರೆ ಏನ್ ಕೊಡ್ತೀರಾ ಹೇಳಿ?
ಲೇ, ನಿನ್ಗಿಂತ ಇಚ್ಛೆನೆ, ನಿನ್ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಹೇಳೆ.
ಅದು ಅದು ನೀವು ನೀವು
ಏನೇ ಏನೇ ಅದು? ನೀನ್ ಏನ್ ಸರಿಯಾಗಿ ಹೇಳೆ.
ಆಹಾ ನಾನು
ಹಾ, ನೀನು
ಹೋಗ್ರೆ ನಂಗೆ ನಾಚಿಕೆ ಆಗುತ್ತೆ.
ಲೇ, ಅದೇನಂತ ಸರಿಯಾಗಿ ಹೇಳಲೇ.
ಅದು ನೀವಿನ್ನೊಂದು ಸ್ವಲ್ಪ ದಿವಸದಲ್ಲೇ ತಂದೆ ಆಗ್ತಾ ಇದ್ದೀರಾ.
ಜಿಯಾ, ನಿಜವಾಗಿಯೂ ಜಿಯಾ, ಈ ಸಿಹಿ ಸುದ್ದಿ ಕೇಳಿ ತುಂಬಾ ಸಂತೋಷ ಆಯ್ತು ಕಣೆ. ಲೇ ಜಿಯಾ, ಈ ಸಿಹಿ ಸುದ್ದಿನ ನಿಮ್ಮ ಅಣ್ಣನಿಗೂ ನಮ್ಮ ಅಪ್ಪನ್ಗೂ ಹೇಳಿದ್ರೆ ನಮ್ಗಿಂತ ಹೆಚ್ಚಿನ ಸಂತೋಷ ಅವ್ರು ಪಡ್ತಾರೆ. ಬಾರೆ, ದೇವಸ್ಥಾನಕ್ಕೆ ಹೋಗಿದ್ ಬಂದು ಅವ್ರ ವಿಚಾರ ಹೇಳ್ಬಿಟ್ಟು ಬರೋಣ.
ಅಯ್ಯಯ್ಯೋ ಬೇಡ ರೀ, ನಿಮ್ಗೇನು ಸ್ವಲ್ಪ ಬುದ್ಧಿ ಇದೆಯಾ ಇಲ್ವಾ? ನಾನೇ ಸಮಯ ಸಿಕ್ಕಾಗ ಹೇಳ್ತೀನಿ ಬಿಡಿ.
ಸರಿ ಬಾರೆ ಬಾರೆ, ಅಪ್ಪಂಗೆ ಹೇಳ್ ಬರೋದ ಬಾರೆ.
ನನ್ನ ಉದರದಲ್ಲಿ ಬೆಳಿಬೇಕಾದ ಜಗದೀಶನ ಪ್ರತಿಬಿಂಬ ಇವತ್ತು ನನ್ನ ತಂಗಿಯ ಹೊಟ್ಟೆಯಲ್ಲಿ. ಈ ಕಿಚ್ಚು ಹೇಗೆ ತಾನೇ ಆರಿಸ್ಕೊಳ್ಳೋದು? ಜಗದೀಶನ ಕೈ ಹಿಡಿಬೇಕೆಂಬ ನೂರಾರು ಆಸೆ ಕೊಚ್ಚು ಹೊಟ್ಟೋಯ್ತು. ಒಂದೇ ಸಲ ಮದುವೆ ಆದ್ವಿ, ಆದ್ರೆ ಈಗ ನನ್ನ ತಂಗಿ ಗರ್ಭಿಣಿ. ಇಲ್ಲ, ನನಗೆ ಸಿಗದಿರೋ ಸುಖ ತೃಪ್ತಿ ನನ್ನ ತಂಗಿಗೂ ಸಿಗಬಾರ್ದು. ಈ ಮನೆ ದೀಪನ ಉರಿಸ್ಬೇಕು ಅಂತ ಬಂದೆ, ಅದೇ ದೀಪ ಜ್ವಾಲೆಯಾಗಿ ಈ ಮನೆ ಸುಟ್ಟ ಬಸ ಮಾಡ್ತೀನಿ. ನನಗೆ ಸಿಗದಿರೋ ಸುಖ ಈ ಮನೇಲಿ ಯಾರಿಗೂ ಸಿಗಬಾರ್ದು. ಸಿಗೋದಕ್ಕೆ ನಾನು ಬಿಡೋದೇ ಇಲ್ಲ. ಹತ್ತಿಸ್ತೀನಿ. ಈ ಮನೆಯಲ್ಲಿ ಬೆಂಕಿ ಯಾವ ರೀತಿ ಹತ್ತಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ.
ಹಲೋ ರಾಜಶ್ರೀ ಅವರೇ, ಏನು ಶ್ರೀ ಅವರು ಕನಸಿನ ಆನಂದ ಲೋಕದಲ್ಲಿ ಸಂತೋಷದ ಅಕ್ಕಿಯಂತೆ ಹಾರಾಡುತ್ತಾ ಭಾವನಾ ಲೋಕದಲ್ಲಿದ್ದೀರಾ?
ಬನ್ನಿ ಡಾಕ್ಟರ್, ಒಂಟಿ ದೂರ ತಾನೇ ಹಾರಬಲ್ಲದು, ಜೊತೆಯಲ್ಲಿ ಗಂಡು ಹಾಕಿದ್ರೆ ತಾನೇ ಆಕಾಶದ ಹತ್ರ ಹಾರಕ್ ಸಾಧ್ಯ.
ರಾಜಶ್ರೀ ಅವರೇ, ನಿಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋದಿಕ್ಕೆ ನನ್ನಿಂದ ತುಂಬಾ ಕಷ್ಟ ಆಗ್ತಾ ಇದೆ. ಏಕೆ? ಹುಣ್ಣಿಮೆಯ ರಾತ್ರಿಯಲ್ಲಿ ತಣ್ಣನೆಯ ಗಾಳಿಯಲ್ಲಿ ಸುಮಧುರವಾದ ಕನಸು ಕಾಣಬೇಕಿದ್ದ ನೀವು ಇಂಥ ವಿಚಿತ್ರವಾದ ಮಾತು ಏಕೆ? ರಾತ್ರಿ ಏನಾದರೂ ರುದ್ರೇಶನ ಜೊತೆ ಜಗಳ ಆಡ್ದಂತೆ ಕಾಣಿಸುತ್ತೆ?
ಇಲ್ಲ, ಅವ್ರು ಯಾಕೆ ಜಗಳಾಡ್ತಾರೆ? ಹತ್ತಾರು ವರ್ಷ ತಪಗೈದು ಪರಶಿವನ ಆತ್ಮಲನ್ನು ಗೆದ್ದು ತಂದ ರಾವಣಂತೆ ಎದೆಬ್ಬಿಸಿ ನಡೆಯುತ್ತಾರೆ. ಆದ್ರೆ ಪರಶಿವನಿಗೆ ಗಣಪತಿ ಒಪ್ಪಿಸಲು, ಆತ್ಮಲಿಂಗನ ಒಪ್ಪಿಸಲು ಗಣಪತಿ ಇಲ್ಲವೆಂಬ ಕಳವಳ ಅಷ್ಟೇ. ಅವ್ರ ನನ್ನ ಜೊತೆ ಜಗಳಾಡಲ್ಲ, ಅವ್ರು ತುಂಬಾ ಒಳ್ಳೆಯವರು.
ಹಾಗಿದ್ದ ಮೇಲೆ ತಾವು ಇಷ್ಟೊಂದು ಚಿಂತೆ ಮಾಡಲು ಕಾರಣ ಏನು ರಾಜಶ್ರೀ?
ಕಾರಣ ಇಷ್ಟೇ ಡಾಕ್ಟರ್, ನನ್ನ ತಂಗಿ ಗರ್ಭಿಣಿ. ನಾನು ನನ್ನ ತಂಗಿ ಮದುವೆ ಒಟ್ಟಿಗೆ ಆದ್ರೂ ನನ್ನ ತಂಗಿ ಗರ್ಭಿಣಿ ಆದ್ಲು, ನಾನು ಗರ್ಭಿಣಿ ಆಗಿಲ್ಲ ಅಂತ ಕಳವಳ ಅಷ್ಟೇ.
ಇಲ್ಲ ಮೇಡಮ್, ನೀವು ಯಾವುದೋ ಒಂದು ನಿಗೂಢ ಸಮಸ್ಯೆಗೆ ಸಿಲುಕಿ ವ್ಯಥೆ ಪಡ್ತಾ ಇದ್ದೀರಾ. ಅದೇನು ಅಂತ ನನ್ನ ಜೊತೆ ಹೇಳಿ. ನಿಮ್ಮ ಮನಸ್ಸಿನ ವ್ಯಥೆಯ, ನಿಮ್ಮ ಮನಸ್ಸಲ್ಲಿರೋ ವ್ಯಥೆ ನನ್ನ ಜೊತೆ ಹೇಳಿದರೆ ಅದಕ್ಕೆ ಒಂದು ಪರಿಹಾರ ಕಂಡುಕೊಡ್ತೀನಿ. Come on, tell me.
ಅದೇ ಡಾಕ್ಟರ್, ಕತ್ಲಲ್ಲಿ ಮುಳುಗಿರೋ ನನ್ನನ್ನ ಕೈ ಹಿಡಿದು ಬೆಳಕಿನ ದಾರಿ ತೋರಿಸ್ತೀರಾ?
ಮೇಡಮ್, ನಾನ್ ನಿಮ್ಮನೆ ಫ್ಯಾಮಿಲಿ ಡಾಕ್ಟರ್. ನಿಮಗಿರುವ ರೋಗವನ್ನು ನಿರ್ಮೂಲವಾಗಿ ನಾಶ ಮಾಡುವುದೇ ಏ ಉದ್ದೇಶನ ಸದುದ್ದೇಶ. Come on, tell me. ಕತ್ತಲಲ್ಲಿರುವ ನಿಮ್ಮನ್ನು ಬೆಳಕಿನಡೆಗೆ ತಂದೆ ತರ್ತೀನಿ. ಅದೇನು ಅಂತ ಹೇಳಿ ನಿಮ್ಮ ಸಮಸ್ಯೆ.
ಖಂಡಿತ ಹೇಳ್ತೀನಿ ಡಾಕ್ಟರ್. ನನಗೆ ನಿಜವಾಗಿ ಪತಿಯಾಗಿ ಬರ್ಬೇಕಾಗಿರೋದು ರುದ್ರೇಶ್ ಅಲ್ಲ, ಜಗದೀಶ್.
ಏನ್ ಹೇಳ್ತಾ ಇದೆ Rajashree? What a shock news!
ಸತ್ಯನೇ ಹೇಳ್ತಾ ಇದ್ದೀನಿ. ಅಂದ್ರೆ ನಾವಿಬ್ರು ಕಾಲೇಜಿನ ಪ್ರೇಮಿಗಳು.
ಕಾಲೇಜ್ನಲ್ಲಿ ನಾವಿಬ್ರು ಮನ್ಸಾರ ಇಷ್ಟಪಟ್ಟು ನನ್ನನ್ನೇ ಮದುವೆ ಆಗ್ತೀರಂತ ಮಾತು ಕೊಟ್ರು. ಆದ್ರೆ ಮದುವೆ ಮಂಟಪದಲ್ಲಿ ನನ್ನ ತಂಗಿನ ಕೈ ಹಿಡಿದು ನನ್ನನ್ನ ಧಿಕ್ಕರಿಸಿದ್ರು. ಗಂಡನಾಗ್ಬೇಕಾದವನು ಮೈದನಾದ, ಹೆಂಡತಿ ಆಗ್ಬೇಕಾದವಳು ಆತಿಗೆ ಆದ್ಲು, ಭಾವನಾಗ್ಬೇಕಾದವನು ಗಂಡನಾದ.
ಅಬ್ಬಾ, ಎಂತ ಕಠೋರವಾದ ಸತ್ಯ ಅಡಗಿದೆ ನಿಮ್ಮ ಜೀವನದಲ್ಲಿ. ಈ ನಿಮ್ಮ ಕಥೆಯನ್ನ ಕೇಳ್ತಾ ಇದ್ರೆ ನನಗೆ ತುಂಬಾ ವ್ಯಥೆ ಆಗ್ತಾ ಇದೆ. ಬಟ್ ಈಗ ನಾನೇನ್ ಮಾಡ್ಬೇಕು ಹೇಳಿ?
ವೆರಿ ಸಿಂಪಲ್, ಏನಿಲ್ಲ. ಜಗದೀಶ ನನ್ನವನಾಗ್ಬೇಕು, ಅವನ ತಂಗಿ ಗಂಡನಾದ್ರೂ ಚಿಂತೆ ಇಲ್ಲ. ಅವನಿಂದಲೇ ನನ್ನ ಕಾಮದಾಹ ತೀರಬೇಕು.
ಏನ್ ಹೇಳ್ತಾ ಇದ್ದಾರೆ ರಾಜಶ್ರೀ? ಅಣ್ಣ ತಮ್ಮಂದಿರ ಆಲಿಂಗನದಲ್ಲಿ ಒಂದೇ ಹೆಣ್ಣಿನ ಸಮರಸದ ರಸಮಯ ಇದು ವ್ಯಭಿಚಾರ ಮಾಡಿದಂತಾಗದಿಲ್ವೇ ರಾಜಶ್ರೀ?
ವ್ಯಭಿಚಾರನ ಎಂದು ಜಗದೀಶನ ಬಿಟ್ಟು ರುದ್ರೇಶನ ಕೈ ನಾನು ಮಾಂಗಲ್ಯ ಕಟ್ಟಿಸ್ಕೊಂಡು ಆವತ್ತೇ ವ್ಯಭಿಚಾರಣೆ ಆದೆ. ಮನ್ಸು ಒಬ್ಬನಿಗೆ ಕೊಟ್ಟು ಮನಸ್ಸಿಲ್ಲದಿದ್ರು ಮತ್ತೊಬ್ಬನ ಕೈಲಿ ಮಾಂಗಲ್ಯ ಕಟ್ಟಿಸ್ಕೊಂಡು ಈ ಮನೆ ಕಾಲಿಟ್ಟಾಗ್ಲೇ ನಾನು ವ್ಯಭಿಚಾರಣೆ ಆದೆ. ನೋಡಿ, ತಾವು ಮನ್ಸು ಮಾಡಿ ನನ್ನ ಆಸೆನ ಪೂರೈಸಿದ್ರೆ ಈ ದೇಹದಲ್ಲಿ ನಿಮಗೂ ಕೂಡ ಪಾಲಿದೆ.
ರಾಜಶ್ರೀ, ನೀವು ಹೇಳುತ್ತಿರೋ ಮಾತಿನ ಮೇಲೆ ನಿಮ್ಗೆ ನಂಬಿಕೆ ಇದೆ ತಾನೇ? ಪ್ರಾಮಿಸ್?
ಈ ರಾಜಶ್ರೀ ಯಾವತ್ತು ಕೊಟ್ಟ ಮಾತು ತಪ್ಪೋದಿಲ್ಲ, ಇಟ್ಟ ಹೆಜ್ಜೆ ಯಾವತ್ತು ಹಿಂದೆ ತೆಗೆಯೋದಿಲ್ಲ. God promise, God promise.
Rajashree, ಈ ಉದ್ದೇಶ ಓದಿದರೆ ಹೂವು, ತಿರಸ್ಕರಿಸಿದರೆ ನಾಗರ ಹಾವು. ನಾನು ಕೈ ಹಾಕಿದ ಕೆಲಸ ಇದುವರೆಗೂ ಯಾವುದು ಫೇಲ್ ಆಗಿಲ್ಲ, ಮುಂದೆ ಫೇಲ್ ಆಗುವುದು ಇಲ್ಲ. ಅದೇ ಈ ಉದ್ದೇಶನ ಸ್ಪೆಷಲ್ ಕ್ಯಾರೆಕ್ಟರ್.
ಆದ್ರೆ ಒಂದ್ ಕಂಡೀಷನ್, ಜಗದೀಶನ ಜಯಮಾಲೆ ನನ್ನ ಕೊಳ್ಳಿಗೆ ಬೀಳೋರ್ಗು ನಿಮಗೆ ಮುದ್ದಾಡಕ್ ಮಾತ್ರ ಅವಕಾಶ.
ಶ್ರೀ ಸತಿ ಶಿರೋಮಣಿಯ ರಥಭಂಗ ಮಾಡಿ ಅಕ್ಕಿಯನ್ನು ಹೊಡೆಯುವ ಬೇಟೆಗಾರ ನಾನಲ್ಲ ರಾಜಶ್ರೀ. ನಿಮ್ಮ ರಥ ಮುಗಿದ ಮೇಲಾದರೂ ಈ ಭಕ್ತನಿಗೆ ಈ ಪ್ರಸಾದ ಮೀಸಲು ತಾನೆ?
ಶೂರ್, ಖಂಡಿತ. ಅಲ್ಲಿವರೆಗೂ ಎಲ್ಲಾ ಸಸ್ಪೆನ್ಸ್. ನಂತರ.